ಇದು Dokha ವಿಶೇಷ ಚರ್ಚೆ. ನಾನು ರಮಾಕಾಂತ್. ಇವತ್ತು congress ನಾಯಕರ ಸುದ್ದಿಗೋಷ್ಠಿ ಇತ್ತು. ಈ ಸುದ್ದಿಗೋಷ್ಠಿಯಲ್ಲಿ ಸಾಕಷ್ಟು ವಿಷಯಗಳ ಬಗ್ಗೆ ಅವರು ಮಾತಾಡ್ತಾ ಇದ್ರು. ವಿಶೇಷವಾಗಿ ತಮ್ಮ ಖಾತೆಗಳನ್ನು ನಿರ್ಬಂಧಿಸಲಾಗಿದೆ, ಖಾತೆಗಳಲ್ಲಿರ್ತಕ್ಕಂಥ ಹಣವನ್ನು ಬಳಸೋಕ್ಕೆ ನಮಗೆ ಬಿಡ್ತಾ ಇಲ್ಲ, ಒಂದು ರೈಲ್ವೆ ಟಿಕೆಟ್ ಬುಕ್ ಮಾಡಬೇಕು ಅಂದರೂ ಕೂಡ ನಮಗೆ ನಮ್ಮ ಖಾತೆಗಳ ಕಡೆಯಿಂದ ಬುಕ್ ಆಗಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅದು ಈ ಸ್ಥಿತಿಗೆ ನಮ್ಮನ್ನು ತಂದಿದ್ದಾರೆ ನರೇಂದ್ರ ಮೋದಿಯವರು ಮತ್ತು ಅವರ ಸರ್ಕಾರ. I T ಬಳಸೋದು, ಇ ಡಿ ಬಳಸೋದು, ಸಿ ಬಿ I ಬಳಸ್ಕೊಳ್ಳೋದು, ಈ ಕೆಲಸವನ್ನು ಮಾಡ್ತಾ ಇದ್ದಾರೆ. ಪ್ಲೇಯಿಂಗ್ ಫೀಲ್ಡ್ ಯಾವಾಗಲೂ ಕೂಡ ಸಮವಾಗಿರಬೇಕು. ಮಟ್ಟಸ್ಥವಾದಂಥ ನೆಲದ ಮೇಲೆ ಎಲ್ಲರೂ ಆಟ ಆಡಬೇಕು. ಯಾರಾದರೂ ಗೆಲ್ಲಿ ಚುನಾವಣೆಯಲ್ಲಿ, ಯಾರಾದರೂ ಸೋಲ್ಲಿ, ಆದರೆ ಆಟಕ್ಕೆ ಮುಂಚೆನೇ ನಾಳೆ ಇಬ್ಬರು ಪೈಲ್ವಾನರ ನಡುವೆ ಕುಸ್ತಿನೋ ಬಾಕ್ಸಿಂಗೋ ಇದೆ ಅಂತಂದಾಗ ಇವತ್ತು ರಾತ್ರಿ ಒಬ್ಬ ಪೈಲ್ವಾನನಿಗೆ ಕೈ ಕಾಲು ಮುರಿದ್ಬಿಟ್ಟು ನಾಳೆ ಬೆಳಗ್ಗೆ ಬಂದು ಹಾಂ ಕುಸ್ತಿ ಆಡ್ತೀಯಾ, ತಾಕತ್ತಿದೆಯಾ ಅಂದರೆ ಹೇಗೆ? ಒಂದು ಮನೆಗೆ ಅವರ ಮನೆ ಒಂದು ಇಬ್ಬರದ್ದೋ ಮೂರದ್ದೋ ನಾಲ್ಕು ಜನದ್ದೋ ಎ ಟಿ ಎಮ್ ಕಾರ್ಡ್ ಇರುತ್ತೆ, ಬ್ಯಾಂಕ್ ಅಕೌಂಟ್ಗಳಿರ್ತವೆ. ಆ ಅಕೌಂಟ್ಗಳನ್ನು ಫ್ರೀಸ್ ಮಾಡಿಬಿಡೋದು, ಎ ಟಿ ಎಮ್ ಕಾರ್ಡು ಕೆಲಸಕ್ಕೆ ಬರದ ರೀತಿಯಲ್ಲಿ ಮಾಡಿಬಿಡೋದು, ಡಿಜಿಟಲ್ ಪೇಮೆಂಟ್ ಮಾಡೋಕ್ಕಾಗದಿರೋ ಥರ ಮಾಡಿಬಿಟ್ರೆ ಆ ಇಡೀ ಮನೆ ಹಸಿವಿನಿಂದಲೇ ಸತ್ತು ಹೋಗುತ್ತೆ. ಆ ಮನೆ ಹಸಿವೇ ಸಾಕು ಆ ಮನೆಗೆ. ಎಲ್ಲೂ ಕೊಂಡ್ಕೊಳ್ಳೋಕ್ಕಾಗಲ್ಲ, ದುಡ್ಡನ್ನು ಯಾರಿಗೂ ಕೊಡೋಕ್ಕಾಗಲ್ಲ, ಬಾಡಿಗೆಯಿಂದ ಬಾಡಿಗೆ ಕಟ್ಟೋಕ್ಕಾಗದೆ ಮನೆಯಿಂದ ಆಚೆ ಹಾಕ್ತಾರೆ, ಊಟ ಕೊಂಡ್ಕೊಳ್ಳೋಕ್ಕಾಗಲ್ಲ, ಹೋಟೆಲ್ಗೆ ಹೋಗೋಕ್ಕಾಗಲ್ಲ. ಸೊ ಏನಾಗುತ್ತೆ ಆ ಮನೆ? ಆ ಮನೆ ಕಥೆ ಮುಗೀತು. ಹಸಿವಿನಿಂದ ಸತ್ತು ಹೋಗ್ತಾರೆ ಆ ಮನೆಯವರು. ಅಲ್ಲಿ ಹೇಗೆ ಮಾಡ್ತಾ ಇದ್ದಾರೋ, ಒಂದು ಪಕ್ಷದ ಖಾತೆಗಳನ್ನು ಬ್ಯಾಂಕಲ್ಲಿ ಇಟ್ಟಿರೋ ಹಣ ಏನು ದೇಣಿಗೇನೋ ಬಂದಿರಬಹುದು, ಕಾರ್ಯಕರ್ತರದ್ದು ಕೊಡುಗೆ ಇರಬಹುದು, ಪಕ್ಷ ಕೂಡ ಇಟ್ಟಿರಬಹುದು. ಒಂದು ಬ್ಯಾಂಕಲ್ಲಿ ತಾನೇ ಇಟ್ಟಿದ್ದೀವಿ, ಯಾವ್ದಾನ ಮನೆಯಲ್ಲಿ ತಿಜೋರಿಲಿ ಇಟ್ಟಿದ್ವಾ, ನಗದು ರೂಪದಲ್ಲಿ ಇಟ್ಟಿದ್ವಾ ನಾವು? ಇಲ್ಲ. ಬ್ಯಾಂಕಲ್ಲಿರೋ ಅಕೌಂಟ್ನ ಈ ಥರ ಫ್ರೀಸ್ ಮಾಡಿ ಇಟ್ಟಿದ್ರಲ್ಲ ಯಾಕೆ? ಇದಕ್ಕೆ ಮುಂಚೆ ಕೂಡ ಟೂ ತೌಸಂಡ್ ನೈನ್ಟೀನಲ್ಲೂ ಕೂಡ ಇದೇ ಗತಿಯಾಗಿತ್ತು ನಮಗೆ. ಅಲ್ಲಿ ನೋಡಿ, ಆಗ ಸುಮಾರು ನೂರ ಹದಿನೈದು ಕೋಟಿ ಇನ್ಕಮ್ ಟ್ಯಾಕ್ಸ್ ಫೈಲ್ ಮಾಡೋದು ನಲವತ್ತೈದು ದಿನ ಲೇಟ್ ಆಯಿತು ಅನ್ನೋ ಒಂದು ಕಾರಣ ಇಟ್ಕೊಂಡು ನೂರ ಹದಿನೈದು ಕೋಟಿ ರೂಪಾಯಿಗಳನ್ನು ಅವತ್ತು ಇದೇ ಥರ ಮಾಡಿ ಬಿಸಾಕ್ಬಿಟ್ರು. ಇವತ್ತಿಗೆ ನಮ್ಮ ಅಕೌಂಟಲ್ಲಿ ಇದ್ದಿದ್ದ ದುಡ್ಡಿಗಿಂತ ಆ ದುಡ್ಡು ಜಾಸ್ತಿ ಸೀಸ್ ಮಾಡಿ ಬಿಸಾಕ್ಬಿಟ್ಟಿದ್ರು ನಮ್ಮನ್ನು. ಸೊ ನಾವು ಏನು ಮಾಡಬೇಕೀಗ? ಪ್ರಜಾಪ್ರಭುತ್ವ ಅಳಿವಿನ ಅಂಚಿಗೆ ಬಂದು ಸಿಕ್ಕಾಕೊಂಡ್ಬಿಟ್ಟಿದೆ. ಎಂಡೇಂಜರ್ಡ್ ಸ್ಪೀಶೀಸ್ ಅಂತಾರೆ, ಅಳಿವಿನ ಅಂಚಿನಲ್ಲಿರುವ ಜೀವಪ್ರಭೇದಗಳು ಅಂತ. ಇನ್ನೇನು ಮುಗಿದೋಯ್ತು, ಇನ್ನೊಂದು ಐದು ಇದೆಯಪ್ಪ, ಇನ್ನೊಂದು ನಾಲ್ಕೇ ನಾಲ್ಕು ಆ ಪ್ರಾಣಿ ಬದುಕಿರೋದು. ಆ ನಾಲ್ಕು ಪ್ರಾಣಿ ಸತ್ತು ಹೋಗ್ಬಿಟ್ರೆ ಇಡೀ ಜಗತ್ತಲ್ಲಿ ಆ ಜೀವಪ್ರಭೇದ ಇನ್ಯಾವತ್ತೂ ನಮ್ಮ ಕಣ್ಣಿಗೆ ಸಿಗಲ್ಲ. ಆ ಗೆಂಡಾಮೃಗದ ಬಗ್ಗೆ ಒಂದು ಸ್ವಲ್ಪ ಮಾತಾಡ್ತಾ ಇದ್ರು. ಒಂದೇ ಒಂದು ಗೆಂಡಾಮೃಗ ಉಳ್ಕೊಂಡಿತ್ತು ಆ ಬಣ್ಣದ್ದು, if I am not wrong ಕಂದು ಬಣ್ಣದ್ದಿರಬೇಕು ಅಥವಾ ಬಿಳಿ ಬಣ್ಣದ್ದಿರಬೇಕು. ಆ ಒಂದು ಗೆಂಡಾಮೃಗ ಉಳಿಸ್ಕೊಳ್ಬೇಕು ಅಂತೇಳಿ ಇಡೀ ಪ್ರಪಂಚ ಒದ್ದಾಡ್ಬಿಡ್ತೀರಿ, ಹೇಗಾದರೂ ಮಾಡಿ ಅದರ ಸಂತತಿ ವೃದ್ಧಿ ಆಗಬೇಕು ಅಂತ. ಆಗಲಿಲ್ಲ, ಪ್ರಪಂಚ ಫೇಲ್ ಆಗಿಬಿಡ್ತು ಅದ್ರ ಮುಂದೆ. ಅದಕ್ಕೆ ಮುಂಚೆ ಎಷ್ಟೋ ಗೆಂಡಾಮೃಗ ಕೊಂದು ಎಲ್ಲ ಆಗಿತ್ತು. ನಮ್ಮಲ್ಲಿ ಚೀತಾಗಳು ತರಲಿಲ್ವೇ ಈಗ? ಇದ್ಬ ಚೀತಾಗಳೆಲ್ಲ ಸಾಯಿಸ್ಬಿಟ್ಟು ಈಗ ಬೇರೆ ದೇಶದ ತರುವಂತ ಆಯಿತು. ಆ ರೀತಿ ಅಳಿವಿನ ಅಂಚಿಗೆ ಒಂದು ಪ್ರಜಾಪ್ರಭುತ್ವ ಸಿಕ್ಕಾಕೊಂಡ್ಬಿಟ್ಟಿದೆ.
ಚುನಾವಣೆ ಯಾರು ಬೇಕಾದರೂ ಗೆಲ್ಲಿ ಸೋಲ್ಲಿ ವಿಷಯ ಅದಲ್ಲ, ಆದರೆ ಆಟಕ್ಕೆ ಮುಂಚೆನೇ ಪ್ಲೇಯರ್ಸ್ನ ಕೈಕಾಲು ಮುರಿಯೋದಿದೆಯಲ್ಲ, ಇದು ಸರಿಯಾದ ಕ್ರಮ ಅಲ್ಲ. ಇ ಡಿ ತರೋದು, I T ತರೋದು, ಸಿ ಬಿ I ತರೋದು, ಅಕೌಂಟ್ ಫ್ರೀಸ್ ಮಾಡಿಬಿಟ್ರೆ ಒಂದು ಟಿಕೆಟ್ ಬುಕ್ ಮಾಡೋಕ್ಕಾಗ್ತಾ ಇಲ್ಲ ನಮಗೆ, ಒಂದು ಫ್ಲೈಟ್ ಟಿಕೆಟ್ ಬುಕ್ ಮಾಡೋಕ್ಕಾಗಲ್ಲ, ರೈಲ್ವೆ ಟಿಕೆಟ್ ಬುಕ್ ಮಾಡೋಕ್ಕಾಗಲ್ಲ ಅಂದರೆ ನಾವು ಏನು ಮಾಡಬೇಕು ಇವಾಗ ಹೇಳಿ ಅಂತ ಪ್ರಶ್ನೆನ ಇಟ್ಟರು. ಸೊ ಹಾಗಾಗಿ ಈ ಎಲೆಕ್ಷನ್ ನರೇಟಿವ್ ಸೆಟ್ ಆಗ್ತಾ ಇದೆಯಾ? ಈ ಎಲೆಕ್ಷನ್ ಯಾವ ದಿಕ್ಕಲ್ಲಿ ಹೋಗ್ತಾ ಇದೆ? congress ಮಾತಾಡ್ತಿರೋದು ನಿಜಾನ? ಈ ಥರ ಅಕೌಂಟ್ಗಳನ್ನು ಫ್ರೀಸ್ ಮಾಡ್ತಿರೋದು ಯಾಕೆ? ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡಿಬೇಟ್ ಇರುತ್ತೆ. ಅದಕ್ಕಿಂತ ಮುಂಚಿತವಾಗಿ ಈ ನಾಯಕರೇನೇನು ಮಾತಾಡಿದ್ರು ನೋಡಿ.
This issue affects not just the Indian National Congress, it impacts our democracy itself most fundamentally. A systematic, systematic effort is underway by the Prime Minister to cripple the Indian National Congress financially. Funds collected from the public are being frozen and money from our accounts is being taken away forcibly. However, even <clears throat> under these most challenging circumstances, we are doing our very best <clears throat> to maintain the effectiveness of our election campaign. On the one hand, there is the electoral bond issue mentioned by Congress President Kharge, which has been declared unconstitutional by the Supreme Court. The electoral bonds have benefited, as everyone knows, the B J P hugely, massively. <clears throat> This issue affects not just the Indian National Congress, it impacts our democracy itself most fundamentally.
Anybody in the country imagines what happens when your bank account, your A T M card, your entire financial identity is erased, right? You can imagine if, if it is done to a family, the family will starve to death. If it is done to a business, the business will be crippled. What has been done to the Congress party one month back? All our bank accounts have been frozen. We can do no campaign work. We cannot support our workers. We cannot support our candidates. Our leaders cannot fly from one part of the country to the other. Forget fly. They can't take a railway, uh, train. And this has been done literally two months before the election campaign. Why has it been done?
One notice comes from the nineties, another notice comes uh, from six, seven years ago.
किसी भी लोकतंत्र के लिए निष्पक्ष चुनाव अनिवार्य होता है, एसेंशियल होता है। साथ ही ये भी अवश्य होता है कि सभी राजनीतिक दल के लिए लेवल प्लेइंग ग्राउंड यानी समान लेवल प्लेइंग फील्ड हो, सभी के पास समान रूप से संसाधन हो। ये नहीं कि जो सत्ता में है उनका रिसोर्सेस पर मोनोपोली हो, ये नहीं कि उनका मीडिया पर एक अधिकार हो, ये नहीं कि सत्ताधारी दल का संवैधानिक तथा न्यायिक संस्था जैसे I T, E D, election commission, इन अपने दूसरे ऑटोनोमस बॉडीज पर प्रत्यक्ष अथवा परोक्ष नियंत्रण हो। किसी भी लोकतंत्र के लिए।